ಕಣ್ಣೀರ ಒರೆಸೋಕೆ ಬೇರೆ ಯಾರು ಬೇಕು? ಮನಸ್ಸು ಮಾಡು, ನಿನ್ನ ಕೈಯೇ ಸಾಕು. ಬಾಳಲ್ಲಿ ಗೆಲ್ಲೋಕೆ ಭಯವು ಏಕೆ ಬೇಕು? ಹೃದಯ ಮೀಟೋ ಒಂದು ನಗುವೆ ಸಾಕು.
ಯಾರು ದುಃಖದಿಂದ ನಿನ್ನ ಹತ್ರ ಬರ್ತಾರ, ಅವ್ರ ಕಣ್ಣೀರು ಒರೆಸಿ ನಿನ್ ಜೊತೆಗೆ ನಾ ಅದೀನಿ ಅನ್ನೋ ಎರಡು ಪ್ರೇಮದ ಮಾತು ನಿನ್ನನ್ನು ಗುರುವಾಗಿ ಮಾಡ್ತಾವಷ್ಟೇ. ಅದು ಗುರುತ್ವ. ಯಸ್ಯ ಯಸ್ಯ ಆತ್ಮ ಮಹಾನ್ ಸಹ ಮಹಾತ್ಮ ಅಷ್ಟೆ. ಅಂದ್ರೆ ನನ್ನವರು ಅಂತ ಭಾವ ಬರ್ಬೇಕಷ್ಟೆ. ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ. ಎಲ್ಲರನ್ನ ಯಾರು ನನ್ನವರು ಅಂತ ಅಪ್ಕೊಂತಾರ, ಅವರು ಗುರು ಆಗ್ತಾರಷ್ಟೆ.
ಬರುವಾಗ ಒಂಟಿ ನೀನು, ಕೊನೆಯಲ್ಲೂ ಒಂಟಿ ನೀನು, ಮನೆವರೆಗೆ ಮಡದಿ ನಂಟು, ಮಸಣಕ್ಕೆ ಮಗನ ನಂಟು, ನಿನಗಾಗಿ ಯಾರು ಇಲ್ಲ, ನಿನಗೆಂದು ನೀನೇ ಎಲ್ಲ, ನಿನಗಾಗಿ ಯಾರು ಇಲ್ಲ, ನಿನಗೆಂದು ನೀನೇ ಎಲ್ಲ. ಬರುವಾಗ ಒಂಟಿ ನೀನು, ಕೊನೆಯಲ್ಲೂ ಒಂಟಿ ನೀನು, ಮನೆವರೆಗೆ ಮಡದಿ ನಂಟು, ಮಸಣಕ್ಕೆ ಮಗನ ನಂಟು.
ಅವರನ್ನ ಕಡೆಗಣಿಸುವುದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು. ಜಗತ್ತಿನೊಳಗಡೆ ನಾವು ಸಾಕಷ್ಟು ಅನುಭವಗಳನ್ನು ಪಡೆದಿರ್ತಕ್ಕಂಥ ಆ ಹಿರಿಯರ ಸೇವೆ, ಆ ಹೆತ್ತ ತಾಯಿ ತಂದೆಯರ ಸೇವೆ ನಮಗೆ ಬಹಳ ಶ್ರೇಷ್ಠವಾದದ್ದು ಅನ್ನೋದನ್ನು ಮರಿಬಾರದು.
ಜೀವ ನೀಡಿದ ಜೀವಿಗೆ ನನ್ನ ಜೀವ ಕೊಡುವೆ ನಾನು. ಜೀವ ಹೋದರು ಜೀವ ನೀಡಿದವಳ ಕೈ ಬಿಡೆನು. ಅಮೃತಕ್ಕಿಂತ ಅದ್ಭುತ ರುಚಿ ಅವ್ವ ಅನ್ನೋ ಪದ, ನಿನ್ನೆ ಪ್ರೀತಿ ಮಾಡುವೆ ಸದಾ. ನನ್ನ ಜೀವನಿ ಅವ್ವ, ನನ್ನ ಜೀವನಿ.
ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ.